ಈಗ ನಾ ಹೊರಗೆ ಹೋಗ್ತಿದ್ನಿ ಸೆಂಟ್ರಿಂಗ್ ಕೆಲಸ, ಕಾಮ್ ದುಡಿತಿದ್ನಿ, ದಿನ ಏಳೆಂಟುನೂರು ರೂಪಾಯಿ ಪಗಾರ ತರ್ತಿದ್ನಿ, ಆರಾಮ್ ಸುರಿಗೆ ಹೆಂಡ್ರ ಮಕ್ಳು ಅವು ಅಪ್ಪನ ಜೊತೆ ಟೈಮ್ ಆರಾಮ್ ಮಕ್ಕೋತಿದ್ನಿ.
ಹಾಂ ರೀ.
ಆದ್ರೆ ಈಗ ಅಡ್ಡ ಮೂರು ತಕ್ಕ ಮಕ್ಕೊಳಂಗಿಲ್ಲ, ಅದು ಯಾರಿಗೂ ಕಾಣಂಗಿಲ್ಲ, ತಿರ್ಗಾಡೋದಷ್ಟ ಕಾಣ್ತೈತಿ.
ಹೌದು, ಸ್ಟ್ರಗಲ್ ಕಾಣಂಗಿಲ್ಲ ರೀ.
ಅಣ್ಣ ಭಾರಿ ರೊಕ್ಕ ಮಾಡ್ಯಾವಪ್ಪ, ಏನು ಹವಾ ಅಣ್ಣ ಹತ್ತಿರ್ತಾರೆ.
ನಿಮ್ಮ ಫೇವ್ರೇಟ್ ಯೂಟ್ಯೂಬರ್ ಯಾರು ರೀ? ನಿಮ್ಗೆ ಇಷ್ಟ ಆಗಿದ್ದು
ಯೂಟ್ಯೂಬರ್ ಒಳಗೆ ಅಂದ್ರೆ ಮನುಷ್ಯನ ನೋಡಿ ಮಾಡ ಹೇಳ್ಬೇಕಂದ್ರೆ ನಮ್ಗೆ ಲಪಂಗ್ ರಾಜವನ ಭಾರಿ ಇಷ್ಟ ಅನ್ಸ್ಯಾರ. ನಾ ಹೆಮ್ಮೆಯಿಂದ ಹೇಳ್ತೇನೆ, ಯಾಕಂದ್ರೆ ಅವ್ರ ಮನುಷ್ಯ ಹೆಂಗದಾರ ಅಂದ್ರೆ, ಈಗ ಒಬ್ಬ ನೀವು ದೊಡ್ಡ ಸೆಲೆಬ್ರಿಟಿ ಇದಾರ ಅಂತೇಳಿ ಅವ್ರ ಕಿಮ್ಮತ್ ಕೊಡಂಗಿಲ್ಲ, ಅವನತಿಗೆ ಏನು ಗುಣ ಐತೆ ಅದ್ರ ಮೇಲೆ ಕಿಮ್ಮತ್ ಕೊಡ್ತಾರೆ, ಹೌದಲ್ಲ?
ಇಷ್ಟ ಆಗ್ತಾರೆ ರೀ? ಹಾಂ ಹಾಂ ರೀ. ಎಸ್. ಹಾಂ ರೀ. ಎಸ್ ಎಸ್ ನಾವು ಅವ್ರಿಗೆ ಭೇಟಿಯಾಗಿ ನಮ್ಮೂರು ರೆಸ್ಪೆಕ್ಟ್ ಮಾಡ್ಕೊಟ್ರೆ. ಎಸ್ ಎಸ್ ಎಸ್.
ಹ್ಞೂ, ನನಗೆ ಪರ್ಸ್ನಲ್ ಆಗಿ ಅಂದ್ರೆ ಭಾಳ ಅವ್ರು ನೋಡ್ರೆ ಒಂದು ಗೌರವ.
ಹ್ಞೂ.
ಅವರು ಕಾಮಿಡಿ ಮಾಡುವಾರು, ಕಾಮಿಡಿ ಕಿತ್ತಲ್ ಕ್ಯಾಟ್ ಅದಾರ, ಮತ್ತು ಸೀರಿಯಸ್ ಬಂದ್ರೆ ಕ್ಯಾಟ್ ಅದಾರ, ಒಳ್ಳೇದಕ್ಕೆ ದೇವ್ರು ಅದಾರು.
ಹಾಂ ಹಾಂ.
ಹಾಂ, ಇಷ್ಟ.
ದೇವ್ರದಾರ ಅಂತಾರೆ.
ಮತ್ತು ನನಗೆ ಚಲೋ ಮನುಷ್ಯ, ಅವ್ನ ಕ್ಯಾರೆಕ್ಟರ್ ಭಾರಿ.
ಪರ್ಸ್ನಲಿ ಭಾಳ ಇಷ್ಟ ಆಗ್ತಾರೆ ನಿಮ್ಗೆ ಅವ್ರು. ಹ್ಞೂ.
ನಾ ಯಾವಾಗಲೂ ನಂಗೆ ಲಪಂಗ್ ರಾಜವನ ಅಂದ್ರೆ ಇಷ್ಟ. ಹ್ಞೂ, ಅವ್ರ ವಿಡಿಯೋ ನೋಡೋದು ಕಮ್ಮಿ, ಕಾಮಿಡಿ ಖರೆ, ಅವ್ರ ಮನುಷ್ಯ ವೈಯಕ್ತಿಕ ಆಗಿ ಅಂದ್ರೆ ಅವ್ರ ಇಷ್ಟ ನನಗೆ.
ಹಾಂ ರೀ.
ಹಾಂ ಹಾಂ.
ವೈಯಕ್ತಿಕವಾಗಿ ಭಾಳ ಇಷ್ಟ ಆಗ್ತಾರೆ. ವಿಡಿಯೋಗಳು ಯಾರು ಚಲೋ ಅನ್ಸದ್ರಿ? ಯಾರು ವಿಡಿಯೋಗಳು ನಿಮ್ಗೆ?
ವಿಡಿಯೋ ಒಳಗಂದ್ರೆ ನಮ್ಮ ನಿಂಗರಾಜ್ ಬ್ರದರ್ ಅದಾರ.
ನಿಂಗರಾಜ್ ಸಿಂಗ್.
ನಾ ಮೋಟಿವೇಶನ್ ಅಂದ್ರೆ ಮೋಟಿವೇಶನ್ ಅದಾರ ಹೇಳಾರಿ, ಕಾಮಿಡಿ ಅಂದ್ರೆ ಕಾಮಿಡಿ ಅವ್ರು ಹೇಳಾರ.
ಎಸ್ ಎಸ್ ಎಸ್. ಇಲ್ರಿ, ಈ ಕಾಮಿಡಿ ಲಪಕ್ ರಾಜವನ್ ಅವ್ರಿಗೆ ಸೇಮ್ ಕ್ವಶನ್ ಕೇಳಿದ್ರಿ ಅವರು, ನಿಂಗರಾಜ್ ಶಿಂಗಾಡಿ ಅವ್ರ ಸರ್ ತಗೊಂಡಿದ್ರಿ.
ಹಾಂ, ಇಲ್ಲ ಇಲ್ಲ, ಯಾಕಂದ್ರೆ ಅವ್ರು ನನಗೂ ಭಾಳ ಕ್ಲೋಸ.
ಹ್ಮ್.
ಈಗ ಯಾಕಂದ್ರೆ ನಾವು ಇನ್ನಾದರೂ ನಾವೊಂದು ಹೆಮ್ಮೆ ಹೇಳ್ತಾನೆ, ಅವ್ರ ವಿಡಿಯೋ ನಮ್ಮ ವಿಡಿಯೋ ಬ್ಯಾರೇನೆ ಇರ್ತಾವ, ಇಷ್ಟ.
ಎಸ್ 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 ಎಸ್. ಅವ್ರಿಬ್ರು ನಿಮ್ಮಿಬ್ರು ವಿಡಿಯೋಗಳು ರಿಲೇಟ್ ಆಗ್ತಾವ್ರಿ, ಒಂದು ಸೇಮ್ ಇದ್ದಂಗೆ ಇರ್ತಾವ್ರಿ, ಹೌದಲ್ರಿ?
ಹ್ಞೂ ಹ್ಞೂ ಅಷ್ಟೇ ಅಷ್ಟೇ ಅಷ್ಟೇ.
ಹ್ಮ್.
ಒಂದು ಕ ಅವರು ಒಂದು ಚಲೋ ಕಂಟೆಂಟ್ ಕೊಡ್ತಾರೆ, ನಾನು ಒಂದು.
ಎಸ್
ಯಾಕಂದ್ರೆ ನನಗೆ ಒಬ್ಬ ಈಗ ನೀವು ಹೆಂಗಿರ್ತೈತಿ ಅಂದ್ರೆ, ನೀವು ಬಂಗಾರ ಅಂಗಡಿ ಅವ್ರದಂದ್ರೆ ಬಂಗಾರ ಅಂಗಡಿ ಅವ್ರದೊಂದು ಒಂದು ಗೊತ್ತಿರ್ತೈತಿ, ಅದ್ರೊಳಗೆ ಏನು ಇರ್ತೈತಿ ಅಂತೇಳಿ.
ಎಸ್.
ಹಂಗೆ ನಮ್ಗೆ ಏನೈತಿ, ಕಾ ಎಲ್ಲಾರ್ದು ನೋಡ್ತೀವಿ ನಾವು, ಇಲ್ಲ ಅಂತಲ್ಲ.
ಹಾಂ ರೀ.
ಎಲ್ಲಾರು ನನಗೆ ಫೇವ್ರೇಟ್ ಇವತ್ತಿಗೂ. ಮಲ್ಯ ಅಣ್ಣ ಆಗಿರ್ಬೋದು, ಬಾಗಲಕೋಟ Malu Jamkhandi ಅವರಾಗಿರ್ಬೋದು, ಶಿವಪುತ್ರ ಎಲ್ಲ ನಮ್ಮದಲ್ಲ ಬಳಗ.
S S S S S.
But ನಮ್ಮ ಕಂಟೆಂಟ್ ಒಳಗೆ ನೋಡೋಣ, ನಮ್ಗೆ ಯಾವ್ದು ಕೆಲಸ ಚಂದ ಅನ್ಸುತ್ತೆ ಅದ್ರ ಮೇಲೆ ನಾವು ಒಲವು ಜಾಸ್ತಿ ಇಷ್ಟ.
ಈಗ ನೀವು ನಿಮ್ಗೆ ಯಾವ ವಿಡಿಯೋ ಇಷ್ಟ ಆಗ್ತಾವ ಅಂತಾರ ಅವರು ಅದನ್ನ ಮಾಡ್ತಾರಂದ್ರೆ ಅವ್ರ ಇಷ್ಟ ಆಗೋರು.
ಹ್ಞೂ ಹ್ಞೂ ಯಾಕಂದ್ರೆ ಅವ್ರನ್ನ ಯಾಕೆ ಇಷ್ಟಪಡ್ತಾನೆ ಅಂದ್ರೆ, ನನ್ನ ವಿಡಿಯೋ ಕಂಟೆಂಟ್ ಟೈಪ್ ಅವ್ರು ಮಾಡ್ತಾರೆ, ಅವರು ಕಂಟೆಂಟ್ ನಾನು ಸೇಮ್ ಇರ್ತಾರೆ, ಅದು ನನಗೆ ಇಷ್ಟ ವಿಡಿಯೋ.
ಹಾಂ, ಸೇಮ್ ಇರ್ತಾವ್ರಿ. ಹ್ಞೂ. ಎಸ್ ಎಸ್. ನಿಮ್ದು ಮದುವೆ ಅದು ಆಗೈತ್ರಿ? ನೀವು ಸಿಂಗಲ್ ಅದ್ರಿ?
ಮದುವೆ ಆಗೈತ್ರಿ, ನಾನು ಮದುವೆ ಆಗೈತ್ರಿ.
ಮದುವೆ ಆಗೈತ್ರಿ? ಎಷ್ಟು ವರ್ಷ ಆತ್ರಿ ಮದುವೆ ಆಗಿ?
ಆರು ವರ್ಷ ಆತ್ರಿ. ಹಾಂ, ಆರು ವರ್ಷ ಆತ್ರಿ.
ಆರು ವರ್ಷ ಆಯ್ತೇನ್ರಿ? ಆರು ವರ್ಷ ಆಯ್ತ್ರಿ ಮದುವೆ ಆಗಿ. ಎಷ್ಟನೇ ವಯಸ್ಸಿನ ಆಗೈತ್ರಿ ನಿಮ್ಮ ಮದುವೆ?
ನೋಡಕ್ಕೆ ಒಂದ್ ಜರ ಕುಳ್ಳ ಕಾಣ್ತಾನ. ಮೂವತ್ತು ರನ್ನಿಂಗ್ ಅದ ಐತಿ ನಂದು.
ಈಗ ಸದ್ಯ ಮೂವತ್ತೈತ್ರಿ.
ಹಾಂ, ಮೂವತ್ತು ರನ್ನಿಂಗ್ ಐತಿ ನಂದು.
ಹ್ಞೂ ಹ್ಞೂ.
ಇಪ್ಪತ್ತ ಗೊತ್ತಾತತ್ರಲ್ಲ, ಹದಿನೆಂಟರೊಳಗೆ ನಮ್ಮ ಮ್ಯಾರೇಜ್ ಆಗೈತಿ ನಂದು.
ಎಸ್ ಎಸ್. ಹೆಚ್ಚಾನ ಹೆಚ್ಚು ಯೂಟ್ಯೂಬರ್ಸ್ ಎಲ್ಲ ಮದುವೆ ಆಗಿಬಿಟ್ಟೈತ್ರಿ.
ಹೌದೇ, ಚಲೋ ರೀ, ಅದ ಚಲೋ. ಹಾಂ, ಯಾಕಂದ್ರೆ ಸೋಷಿಯಲ್ ಮೀಡಿಯಾ ಗೊತ್ತೈತ್ರಲ್ಲ, ಅದ್ರ ಸಲುವಾಗಿ ನಾ ಪ್ರತಿಯೊಂದು ನಾನು ಹೆಂಡತಿ ವಿಡಿಯೋ ಯಾವ ಯಾವ ಅಪ್ಡೇಟ್ ಕೊಡ್ತಿರ್ತಾನೆ.
ಚಲೋ ಅಂತೀರಿ?
ನಮಗೂ ಆಗೈತಿ, ನಮಗೂ ಮದುವೆ ಆಗೈತೈತಿ. ಯಾಕಂದ್ರೆ ಸೋಷಿಯಲ್ ಮೀಡಿಯಾದಾಗ ಭಾಳ ಬರ್ತಿರ್ತಾರೆ, ನಿಮಗೂ ಗೊತ್ತೈತ್ರಲ್ಲ, ಚಲೋನ ಐತಿ ಕೆಟ್ಟನೂ ಐತಿ, ಅದ್ರ ಸಲುವಾಗಿ ಮದುವೆ ಆಗೈತ್ರಿ ನಮ್ದು.
ಹೌದೌದು. ನಿಮ್ಗೆ ಸ್ಕೂಲ್ ಸ್ಕೂಲ್ ಒಳಗೆ ಕ್ರಶ್ ಅದು ಯಾರಿದ್ರಿ? ಲವ್ ಅಥವಾ ಅಥವಾ ಅಂತದೇನು
ಏ ಹೇ ಅಂತದೆಲ್ಲ ಏನಿಲ್ರಿ. ಯಾಕಂದ್ರೆ ನಮ್ಗೆ ದುಡ್ಕೊಂಡ್ ತಿನ್ನೋದು ನಮ್ದು ಗುರಿದ ಭಾಳ ಹಾಂ, ಹರಿದ ಹನ್ನೆ ಹರಿದ ಹನ್ನೆರಡು ಆಗೈತೆ ಅವಾಗ.
ಇದ ನೂರು ಕೆಲ್ಸ ಇದ್ವು ಅಂತೀರಿ, ಲವ್ ಮಾಡಕ್ಕೆ ಎಲ್ಲಿ ಹೋಗೋಣ ಅಂತೀರಿ?
ಹ್ಞೂ,
ನಿಮ್ಮ ಫೇವ್ರೇಟ್ ಹೀರೋ ಯಾರು? ಈಗ ಇಂಥವ್ರ ಜೊತೆ ಆ್ಯಕ್ಟ್ ಮಾಡ್ಬೇಕಂತೀವಿ ಸಿನಿಮಾದಾಗ ಅಥವಾ
ಸಿನಿಮಾದ ಆಸಕ್ತಿ ಇಲ್ಲ ನಾ ಕರೆ ಹೇಳ್ಬೇಕಂದ್ರೆ.
ಆಸಕ್ತಿ ಇಲ್ರಿ?
ನೋಡೋಣ್ರಿ, ಆ ಒಂದು ಪೊಸಿಷನ್ ಹೋತಿಲ್ಲ.
ಹ್ಞೂ.
ಈ ಫೇವ್ರೇಟ್ ಅಂತಾರೆ ಎಲ್ಲಾರು ನನ್ನ ಕನ್ನಡದಾಗ ಎಲ್ಲರೂ ಫೇವ್ರೇಟ್ ಅಂದ್ರೆ, ಈಗ ಮಾತಾಡ್ಲಕ್ಕಂದ್ರೆ ನಂಗೆ ಸುದೀಪ್ ಇಷ್ಟ, ಫೈಟಿಂಗ್ ಅಂದ್ರೆ ನಮ್ಗೆ ದರ್ಶನ್ ಇಷ್ಟ, ಸಿನಿಮಾ ಅಂದ್ರೆ ನಮ್ಗೆ ಯಶ್ ಇಷ್ಟ, ಎಲ್ಲರೂ ಇಷ್ಟ ನಮ್ಗೆ.
ಹಾಂ ರೀ. ದರ್ಶನ್ ಅವ್ರು ಇಷ್ಟ.
ಅದೇನೆಲ್ಲ ನಮ್ಮ ಕನ್ನಡ ಸಿನಿಮಾ ಚಂದ ಮಾಡ್ತಿರ್ತಾರೆ. ಒಂದು ಮೂರು ತಾಸು ಕೂತ್ ಆರಾಮ್ ಸರಿ ಇವ್ರ ಇವ್ರ ನಾವು ಹಂಗೇನು ತಲೆ ತಲೆ ಕೆಡ್ಸ್ಕೊಳ, ಒಂದು ಒಳ್ಳೆ ಸ್ಟೋರಿ ಬಂದೈತಿ ಬಾ, ಏ ಮಸ್ತ್ ಬಂದೈತಿ ಅವ್ರ ಪಿಕ್ಚರ್ ಅಂದ್ರೆ ಹೋಗೋದು. ಅದು ಯಾರ್ದು ಹಾಕಿರ್ಲಿ, ಹೊಸಬ್ರು ಇರಲಿ ಹಳಬ್ರು ಇರಲಿ, ಏ ಬೆಸ್ಟ್ ಬಂದೈತೆ ಅಂತ ಕಾಂತಾರ ಸಿನಿಮಾ ನೋಡಿ ನನ್ಗೆ ಖುಷಿ ಅಂತ ಆತು ನನಗೆ ಪರ್ಸನಲ್ ಆಗಿ.
ಹಾಂ ರೀ.
ಯಾಕಂದ್ರೆ ನಮ್ಮ ಕರ್ನಾಟಕದವ್ರು ಇಂಥ ಸಿನಿಮಾ ಮಾಡತ್ತಾರೆ, ಇಡೀ ಜಗತ್ತು ಮೆಚ್ಚುವಂಥ ಸಿನಿಮಾ ಮಾಡ್ತಾರೆ.
ಎಸ್ ಎಸ್ ಎಸ್
ನಾ ಪ್ರಮೋಷನ್ ಮಾಡಿ ನಮ್ಮ ಸಿನಿಮಾ ಬಂದೈತಿ ನೋಡ್ರಿ, ನಮ್ಮ ಸಿನಿಮಾ ಅದು ಹೌದಲ್ಲ, ನಮ್ಮ ಸಿನಿಮಾ ಬಂದೈತಿ ಇಂಥದಂದ ನೋಡ್ರಿ ಎಲ್ಲರೂ ಅಂತೇಳಿ ಒಂದು ನಾನು ಏನಾದರೂ ಇನ್ಸ್ಟಾಗ್ರಾಮ್ದಾಗ ಇದ್ದಿರ್ಬೇಕಾದ ವಿಡಿಯೋ.
ಹಾಂ ರೀ. ಎಸ್ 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 ಹಾಂ ರೀ. ಫ್ಯಾನ್ ವಾರ್ ಬಗ್ಗೆ ಏನು ಹೇಳಿ?
ಅದ್ರಾಗ
ಫ್ಯಾನ್ ವಾರ್ ರೀ, ಸುಮ್ ಸುಮ್ಮನೆ ಜಗಳ ಮಾಡ್ತಾರಲ್ರಿ ಫ್ಯಾನ್ಸ್, ಅದ್ರ ಬಗ್ಗೆ ಏನು ಇಷ್ಟ?
ಅಂಥವ್ರಿಗೆ ಬುದ್ಧಿನ ಇರಂಗಿಲ್ಲ, ಏನು ಮಾಡೋದತ್ರಿ.
ಬುದ್ಧಿ ಇರಲ್ಲಾರ ಅಂತೀರಿ ಅವ್ರ?
ಹೌದು, ಮತ್ತೆ ಯಾಕಂದ್ರೆ ಸುಮ್ ಸುಮ್ಮನೆ ಹೆಂಗೈತಿ ನೋಡ್ರಿ, ಎಲ್ಲರ್ಕಿಂತ ಹೆಚ್ಚಿನ ಫ್ಯಾನ್ ಅಂದ್ರೆ ರೀ ಅವ್ವ ಅಪ್ಪ ರೀ. ಹೀರೋ ಅಂದ್ರೆ ಕರೆ ಕರೆ ಹೀರೋ ಅಂದ್ರೆ ಜನ್ಮ ಕೊಟ್ಟವ್ರಿಗೆ ಹೆಂಗಾಗೈತಿ ಅಂದ್ರೆ ಹೇಳ್ಬೇಕಂದ್ರೆ, ಒಂದು ಯಾರು ರಾಜಕಾರಣಿಗಳು ಬಂದ್ರಲ್ಲ, ಒಬ್ರು ಎಮ್ ಎಲ್ ಎ ಆಗ್ರಿ ಯಾರು ರಗತ್ಲೆ ಚಿತ್ರ ತೆಗಿಸ್ತಾರ.
ಅವ್ವಪ್ಪ ಅಂತೀರಿ. ಹಾಂ
ಮನಿ ಒಳಗ ಒಂದು ನೀರು ಒಂದು ಒಂದು ಗ್ಲಾಸ್ ನೀರು ಬೆಳೆದ್ರೆ ಅವ್ವ ಅಪ್ಪಗೆ ನೀರು ಕೊಡಂಗ.
ಹಾಂ ಎಸ್ ಎಸ್ ಅವ್ವ ಅಪ್ಪಗೆ ನೀರಿನ ಚರಿಗೆ ಕೊಟ್ಟಿರಂಗಿಲ್ಲ ರೀ, ಉಪಯೋಗ ಇಲ್ಲ ಅಂತೀರಿ.
ಅದು ಅಂಥ ಫ್ಯಾನ್ಸ್ ಏನು ಉಪಯೋಗ ಇಲ್ರಿ, ಅಂಥದ್ದೇನು ಉಪಯೋಗ ಇಲ್ರಿ. ಎಲ್ಲರ ಮೇಲೆ ಅಭಿಮಾನ ಇರ್ಬೇಕು, ಕರ್ನಾಟಕದವ್ರ ಮೇಲೆ ಮ್ಯಾಲ ಮೇನ್ ಆಗಿ ಅಭಿಮಾನಿ ಇರ್ಬೇಕು ಅಷ್ಟೇ.
ಎಸ್
ಪ್ರತಿಯೊಬ್ರು ನಾವು ನಾ ಹೆಂಗೈತ್ರಿ ನನ್ನ ಬ್ರದರ, ಅವ್ವ ಅಪ್ಪಗೆ ಎಷ್ಟು ಕಿಮ್ಮತ್ತು ಕೊಡ್ತೀವಿ ನೋಡು, ಹೊರಗೂ ಅಷ್ಟ ಕಿಮ್ಮತ್ತು ಕೊಡ್ಬೇಕು. ಇದು ನಮ್ಮ ನಮ್ಮ ಅವ್ವ ಅಪ್ಪ ಕಲ್ಸ್ಯಾರ.
ಎಸ್ ಎಸ್ ಯಾರು ಅವ್ವ ಅಪ್ಪ ಕಿಮ್ಮತ್ ಕೊಡ್ತಾರ ಅವ್ರ ಎತ್ತರಕ್ಕೆ ಬೈತಾರ ಅಂತ ಅರ್ಥ.
ಹಾಂ ಹೌದ್ರಿ.
ಎಸ್
ಯಾಕಂದ್ರೆ ಈಗ ನೋಡ್ರಿ, ಈಗ ನಮ್ಗೆ ಯಾರ ಕೇಳಿ ಬೇಯಿಸಿ ಬಿಟ್ಟು ಹೋಗ್ಯಾರ ಅಂತೇಳಿ ನಾ ಅವ್ರಿಗೆ ಕೇಳಿ ಬಸಂಗಿಲ್ಲ. ನಾನು ಕ್ಯಾರೆಕ್ಟರ್ ಹೇಳ್ತೇನೆ ರೀ. ಯಾಕಂದ್ರೆ ಇಷ್ಟು ದಿನ ಒಂದ ತಾಟ್ಲ್ಯಾಗ ಊಟ ಮಾಡಿರ್ತಾರೆ, ಅದನ್ನ ಯಾವತ್ತೂ ಮರಂಗಿಲ್ಲ. ಅವ್ನ ದೋಸ್ತ ಅದಾನ, ಯಾವತ್ತಿದ್ರು ದೋಸ್ತ ರೀ. ಅವ್ನ ಕಾಲರ್ ತನಕ ಕೈ ಯಾವತ್ತೂ ಹೋಗಂಗಿಲ್ಲ ನಂದು.
ಎಸ್ ಎಸ್
ಏನು ಫೈಟ್ ಮಾಡ್ರು ಅವ್ನು ನನಗೆ ನನಗ ಮಾಡ್ತಾನ. ಬಟ್ ಹಿಂದೆ ಹೊಡಿ ಚ ಬೆನ್ನಾಗ ಚೂರಿ ಹೊಡಿದ್ ನನ್ನ ಜಯಮಾನ್ದಾಗಿಲ್ಲ. ಅವ್ನು ಚಲೋ ಆಗ್ಲಿಪ್ಪ ಅನ್ನೋದು ಅಷ್ಟೇ ನಮ್ಗೆ.
ನೀವು ಬಿಗ್ ಬಾಸ್ ಅದು ನೋಡ್ತೀರಿ?
ಬಿಗ್ ಬಾಸ್ ನೋಡಂಗಿಲ್ಲ ನೋಡಂಗಿಲ್ಲ.
ನೋಡಲ್ರಿ.
ಬಟ್ ಹಿಂಗೆ ರೀಲ್ಸ್ನಾಗ ಅದ ಬರ್ತಿರ್ತಾವ, ಸುದೀಪ್ ಸರ್ದದ ಒಂದೊಂದು ಮಾತಿರ್ತಾವ, ಭಾಳ ಅರ್ಥಗರ್ಭಿತವಾಗಿ ಮಾತಿರ್ತಾವ ಅಂತ ಇಷ್ಟ ಆಗ್ತೈತಿ, ಲೈಕ್ ಅದ ಮಾಡ್ತಿರ್ತಾನೆ ಅಷ್ಟೇ.
ಬಿಗ್ ಬಾಸ್ದಾಗ ಹೆಚ್ಚಿನ ಮಂದಿಗೆ ಸೌತ್ ಕನ್ನಡದವ್ರು ಅಥವಾ ಸಿನಿಮಾದಾಗ ಕಲರ್ಸ್ ಕನ್ನಡದವ್ರು ಅವ್ರನ್ನ ತೊಗೊಳಕತ್ತಾರ ರೀ, ಉತ್ತರ ಕರ್ನಾಟಕದವ್ರನ್ನ ತೊಗೊಳತ್ತಲ್ರಿ.
ಹ್ಞೂ
ಅದ್ರ ಬಗ್ಗೆ ಏನು ಹೇಳಿ?
ತೊಗೋಬೇಕ್ರಿ.
ಹಾಂ ರೀ.
ಯಾಕಂದ್ರೆ ನಮ್ಮಲ್ಲಿ ಯಾರು ನಾವೇ ಯಾರು ಕಮ್ಮಿ ಇಲ್ಲ, ನಾವು ನಮ್ಮನ್ನ ಹಿಡ್ಕೊಂಡು ಹೇಳ್ತಾನೆ, ನಾವೇ ಯಾರು ಕಮ್ಮಿ ಇಲ್ಲ.
S S S
ಕಮ್ಮಿ ಇದ್ರೆ ತೋರಿಸ್ಲಿ, ಅದ್ರೊಳಗೆ ಕಮ್ಮಿ ಇದ್ರು ಅಷ್ಟು ತೋರಿಸ್ಲಿ, ಅವ್ರಿಗೆ ಬ್ಯಾಡ ಅಂತ ಹೇಳ್ಬಿಡ್ತೇನೆ. ಯಾಕಂದ್ರೆ ಎಲ್ಲರಿಗೆ ಅವಕಾಶ ಅಷ್ಟ, ಟಿ ಆರ್ ಪಿ ಅಷ್ಟ ನೋಡೋದು ಬೇಡ. ಮನುಷ್ಯನ ಏನು ಕಲ ನಾ ಯಾವ ಯಾವಾಗಲಿ ಹಂಗೆ ಹೇಳ್ತೇನೆ ಮನುಷ್ಯಾಗ ನಾ ಅಣ್ಣ ನೋಡ್ರಿ, ನೀವು ಇಲ್ಲಿಂದ ಅಲ್ಲಿಂದ ಬಂದಿರಿ, ನಾ ನಿಮ್ಗೆ ಕಿಮ್ಮತ್ತು ಕೊಡಂಗಿಲ್ಲ, ನಿಮ್ಮ ಹತ್ತಿಗೆ ಏನು ಕಲ ಐತಿ ಅದಕ್ಕೆ ಕಿಮ್ಮತ್ತು ಕೊಡ್ತೇನೆ. ನಾ ಪ್ರತಿಯೊಬ್ಬರು ಯೂಟ್ಯೂಬರ್ಸ್ ಯೂಟ್ಯೂಬರ್ಸ್ ಹೇಳ್ತೇನೆ. ಹೆಂಗಂದ್ರೆ ಈಗ ಹೊಸ್ದಾಗಿ ಒಬ್ಬ ಯಾವರೇ ಸೋಷಿಯಲ್ ಮೀಡಿಯಾದಾಗ ಬಂದ ತಿಳ್ಕೊರಿ, ಅವಾಗ ಹೆಂಗೆ ಅನಿಸ್ತತ್ರಿ, ಮನುಷ್ಯ ಬೆಳಿಯತನಪ ಬೆಳಿಲ್ಲ ಅನ್ನೋ ಭಾವನೆ ಇರ್ಬೇಕಲ್ಲ, ಅವನು ನಮ್ಮ ಟಕ್ಕರ್ ಹೊಡ್ಯಂಗೆ ಕಾಣ್ತಲ್ಲ, ಅದು ಬೇಡ ನೋಡ್ರಿ.
S S S
ನಾನು ನಂದು ಒಂದು ರೂಲ್ಸ್ ಐತ್ರಿ, ಯಾವಾರ ನಂಗೆ ಚಲೋ ಒಂದ ಜೀರೋ ಫಾಲೋವರ್ಸ್ ನಾವ್ ಇರಲಿ, ಅವನು ವಿಡಿಯೋ ಕಂಟೆಂಟ್ ಆಯ್ತಿಲ್ಲ, ಅವ್ನು ನನಗೆ thanks ಹೇಳೋದು ಬೇಡ.
ಹಾಂ ರೀ.
ನಾ ಸ್ಟೋರಿ ಹಾಕಿರ್ತಾನೆ, ಒಂದು ಹೊಸ ಸಿನಿಮಾ ಆಯ್ತಲ್ಲ ನನಗೆ ಇಷ್ಟ ಆಯ್ತಲ್ಲ, ಅವ್ರು ನೋಡೋದು ಬೇಕಾಗಿಲ್ಲ ನನಗೆ, ಅವ್ರಿಗೆ ಮೆನ್ಷನ್ ಮಾಡೋದು ಬೇಕಾಗಿಲ್ಲ, ಬಟ್ ಅವ್ರ ಕೆಲಸ ಕಿಮ್ಮತ್ತು ನಾನು ಈ ಈ ಟೈಪ್ ನಾನು ನಮಗೆ ಬೇಡ.
ಎಸ್ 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 ಎಸ್
ಇನ್ನಾದ್ರೂ ನಾನು ಆಡಿಯನ್ಸ್ ಕೇಳ್ತಿರ್ತಾನೆ, ನಮಗೆ ಕಿಮ್ಮತ್ತು ಕೊಡ್ಬೇಡ್ರಿ, ನಾ ಏನು ಕೆಲಸ ಮಾಡ್ತಾನೆ ಆ ಕೆಲಸ ಕಿಮ್ಮತ್ತು ಕೊಡ್ರಿ ಅಂತ ಹೇಳ್ತಾನೆ ನನಗೆ.
ಕೆಲ್ಸಕ್ಕೆ ಕಿಮ್ಮತ್ ಕೊಡ್ರಿ.
ಯಾಕಂದ್ರೆ ನಾವು ಜೀರೋದಿಂದ ಬಂದೀವಿ ರೀ, ಭಾಳ ಜನ ಬರ್ತಾರೆ, ನಾ ದಿನ ಇಲ್ಲ ಅಂದ್ರೆ ಒಂದು ಎರಡು ಮೂರು ಬೈಟ್ ಕೊಟ್ಟಿರ್ತಾನೆ, ಹೊಸ ಸಿನಿಮಾ ಬಂದೈತಿ ಇದನ್ನ ನೋಡ್ರಿ ಅಂತೇಳಿ.
ಹಾಂ ರೀ. ಹಾಂ
ಯಾರೇ ಬಂದ್ರಲ್ಲ ಅಣ್ಣ ಬರ್ರಿ, ಇದು ಹಾಂ ಮಾಡ್ರಿ ಅಣ್ಣ, ಚಲೋ ಆಗೈತಿ ಚಲೋ ಆಗಿತ್ತಲ್ಲ ಹಂಡ್ರೆಡ್ ಪರ್ಸೆಂಟ್ ನನ್ನ ಸಾತ್. ಈಗ ಒಂದು ಬ್ರಾಡ್ಕಾಸ್ಟ್ ಚಾನಲ್ ಮಾಡೋದನ್ನ ಈಗ ಐತಿ ನಮ್ದು ಯೂಟ್ ಇನ್ಸ್ಟಾಗ್ರಾಮ್ದಾಗ ಟೀಮ್ ಬಸವರಾಜ್ ಅನ್ನೋದೈತಿ, ಅದ್ರೊಳಗೆ ಒಂದು ವಿಡಿಯೋಸ್ ಮಾಡಿ ಹಾಕೋದನ್ನ.
ಎಸ್ ಎಸ್ ಹಾಂ ಹಾಂ ಎಸ್ ಎಸ್
ಯಾವ ಟೈಪ್ ಅಂದ್ರೆ ಈ ಚಾನೆಲ್ನ ಜಾಸ್ತಿ ಸಬ್ಸ್ಕ್ರೈಬ್ ಮಾಡಿರಿ. ಪ್ರತಿಯೊಂದು ಒಳ್ಳೆ ಕಂಟೆಂಟ್ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ತಂಡ ಸಪೋರ್ಟ್ ಮಾಡ್ತೈತಿ.
ಎಸ್,
ಯಾಕಂದ್ರೆ ಈಗ ಆಲ್ಮೋಸ್ಟ್ ಒಂದು ಹತ್ತು ಹದಿನೈದು ಸಾವಿರ ಮಂದಿ ಅದಾರ ಅದ್ರೊಳಗೆ. ಒಂದು ಒಂದು ಲಕ್ಷ ಆಯ್ತಿಲ್ಲ, ಒಂದು ಅದ್ರೊಳಗೆ ಒಂದು ಒಂದು ಇಪ್ಪತ್ತೈದು ಸಾವಿರ ಒಂದು ಪೋಸ್ಟ್ ಹಾಕಿ ಒಂದು ಲಿಂಕ್ ಬಿಟ್ಟು ತಿಳ್ಕೊರಿ ಯೂಟ್ಯೂಬ್ದು, ಒಂದು ಇಪ್ಪತ್ತೈದು ಸಾವಿರ ಮಂದಿ ನೋಡ್ರಲ್ಲ, ಅದರಿಂದ ಒಬ್ಬಂದು ಲೈಫ್ ನಡಿತೈತಿ.
ಅಂದ್ರೆ ಬ್ಯಾರೆದವ್ರಿ, ಅಂದ್ರೆ ಕ ಹಾ ಹಾ ಬ್ಯಾರೆದವ್ರದ್ರಿ, ಬ್ಯಾರೆದವ್ರ ಸಂಬಂಧ ವಿಚಾರ ಮಾಡತ್ತೀರಿ ನೀವು.
ಹ್ಞೂ, ನಮ್ಮ ಸಿನಿಮಾ ಸಲುವಾಗಿ ಅಲ್ರಿ, ಬ್ಯಾರೆದವ್ರು ಈಗ. ಹಾಂ, ಅಷ್ಟೇ ಅಷ್ಟೇ.
ಎಸ್ ಎಸ್ ಅಂದ್ರೆ ಕೆಲವೊಂದಿಷ್ಟು ಸ್ಟ್ರಗಲ್ ಮಾಡ್ತಿರ್ತಾರೆ ಸ್ಟಾರ್ಟಿಂಗ್ ಒಳಗೆ, ಅವ್ರ ವಿಡಿಯೋ ಕಂಟೆಂಟ್ ಚಲೋ ಇರ್ತಾವ್ರಿ, ಅಂದ್ರೂ ಓಡ್ತಿರಂಗಿಲ್ರಿ.
ಈಗ ನಾ ಒಂದು ವಿಡಿಯೋನು ಮಾಡಿ ಹಾಂ ಅಂಥವ್ರಿ, ಹೌದು, ಅದೇ ಅದು ಅಂಥವ್ರ ಸಲುವಾಗಿ. ಯಾಕಂದ್ರೆ ನಾನು ಕಷ್ಟ ಜೀರೋದಿಂದ ಬಂದವದೇನಿ ಅಣ್ಣ.
ಎಸ್ ಎಸ್
ಇಲ್ಲ ಇಲ್ಲಿ ಇಲ್ಲಿ ತನಕನು ಕರ್ನಾಟಕದಾಗ ಎಲ್ಲರೂ ಯೂಟ್ಯೂಬ್ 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 ಮಾಡೋರೆಲ್ಲ ಪರಿಚಯ ಅದಾರ ನನಗೆ.
ಎಸ್ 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 ಏನು ಬೆಳೆದ್ರು ಸತ್ತ ಜೀವನ ಬೆಳೆದ್ರಿ.
ಬಟ್ ಯಾರ ಕಡೆನೂ ನಾ ಸಪೋರ್ಟ್ ಕೇಳಿಲ್ಲ ಇನ್ನ ತನಕ. ಫುಲ್ ಕ್ಲೋಸ್ ಅದಾರ, ಜುಮುಕ್ ಜುಮ ಜುಮುಕ್ ಜುಮ ಕೊಡ್ತಾರ.
ಹಾಂ ರೀ,
ಆದ್ರೆ ನಾ ಇನ್ನ ತನಕ ಒಂದು ಸ್ಟೋರಿ ಹಾಕಿರ್ತೇಳಿ ನಾ ಇನ್ನ ತನಕ ಅಂದಿಲ್ಲ. ಯಾಕಂದ್ರೆ ನಂದು ಒಂದು ಪವರ್ ಐತಿ ನೋಡು, ನಮ್ ಜಿದ್ದು ಇಲ್ಲಿ ತನಕ ಐತಿ, ಸತ್ರು ಜುಮ ಬಿಡಂಗಿಲ್ಲ, ಆಕಿನ ಗೆರೆ ಮುಟ್ಟೋದ ಹಿಂಗೈತಿ ನಂದು. ಅದ್ರ ಸಲುವಾಗಿ ಏನೈತಿ, ಕೆಲವೊಂದ್ ಮಂದಿ ಸ್ಟ್ರಗಲ್ ಮಾಡತ್ತಾರ ಭಾಳ.
ಹೌದೌದು.
ಅಂಥವ್ರ ನಮ್ಕಿಂತ ಮುಂಚೆನೂ ಅದಾರ, ಬಟ್ ಅವ್ರಿಗೆ ನಾ ಒಂದು ಹಾತ್ ಸಿಗುವತ್ತ.
ಎಸ್ ಎಸ್ ಸಿಗತ್ತೆ
ಅಂಥವ್ರ ಸಲಾಗಿ ನಾ ಒಂದು ಇದನ್ನೊಂದು ಪ್ಲ್ಯಾನ್ ತೊಗೊಂಬರತ್ತೀನಿ. ಬರೀ ಇದನ್ನ ಒಂದು ಸಿನಿಮಾ ಬಿಟ್ಟರೆ ತಗೋರಿ, ಅಲ್ಲಿ ಒಂದು ಲಿಂಕ್ ಪಾಸ್ ಆಯ್ತಲ್ಲ, ನಮ್ಮ ಕಡೆದ ಒಂದೊಂದು ಐವತ್ತು ಸಾವಿರ ಯೂಸ್ ಸಿಕ್ತಲ್ಲ, ಅವ್ನು ಒಂದ್ ಎರಡು ಮೂರು ಸಿನಿಮಾ ಸಿನಿಮಾ ಮಾಡಿದಿಲ್ಲ, ಅವ್ನಿಗೆ ಅನುಕೂಲ ಆಗ್ತೈತಿ. ನಾನೊಂದು ಇದನ್ನ ಈ ಟೈಪ್.
ಇಲ್ರಿ. ಈ ಕೆಲಸ ನೀವು ಏನು ಮಾಡತ್ತೀರಿ ನೋಡಿ, ಭಾಳ ಚಲೋ ಐತ್ರಿ, ನಂಗೆ ಇಷ್ಟ ಆತ್ರಿ ಕೆಲಸ.
ಹಾಂ, ಇಲ್ಲ ಇಲ್ಲ, ಉಮೇಶ ನಾನು ಮುಂದೆ ಚರ್ಚೆ ಮಾಡಿ ಅದ್ರ ಪೋಸ್ಟ್ ಇನ್ನೇನು ಸದ್ಯದಾಗ ಬಿಡುಗಡೆ ಮಾಡಾರ್ದು, ಈ ಟೈಪ್ ರೀಲ್ಸು ಮಾಡಿ ಹಾಕಾರ್ದು.
ಎಸ್
ಅಂದ್ರೆ ಈಗ ಹೆಂಗಂದ್ರೆ ಯೂಟ್ಯೂಬ್ ಮಾಡ್ತಿರ್ತಾರೆ ಹೊಸ್ದಾಗಿ, ಯಾಕೆ ವಿಚಾರ ಮಾಡ್ತೀರಿ, ಇಲ್ಲಿ ಒಂದು ಚಾನೆಲ್ ಐತೆ, ಸಬ್ಸ್ಕ್ರೈಬ್ ಮಾಡಿ, ಇದ್ರದಿಂದ ಎಲ್ಲ ಬೂಸ್ಟ್ ಆಗ್ತೈತಿ.
ಎಸ್
ಆ ಯೂಟ್ಯೂಬ್ ಥ್ರೋದಿಂದ ಬೂಸ್ಟ್ ಮಾಡೋದಕ್ಕಿಂತಲೂ ನಮ್ಮ ಆಡಿಯನ್ಸ್ ಇರ್ತಾರೆ ಇದ್ರೊಳಗೆ.
ಎಸ್ ಎಸ್ ಎಸ್
ಆ ಫಾರಿನ್ದಾಗ ಕೂತ ಅವ್ರು ಬೂಸ್ಟ್ ಮಾಡ್ತಾರ, ಅದು ಆಗಿನ ಪೂರ್ತಿ ಕಷ್ಟ.
ಹೌದೌದು,
ಇದೇನತಿ ಸಿಕ್ಕಾ ಹೊಡ್ದಂಗೆ ಒಂದ್ ನೋಡ್ರ ಕಂಟೆಂಟ್ ಎಷ್ಟ ಆಯ್ತಪ್ಪ ಇವನು ಫಾಲೋ ಮಾಡೋರು ಮುಗೀತು.
ಮಾಡಿಬಿಡ್ತಾರೆ.
ಈ ಟೈಪ್ ನಮ್ದೊಂದು ಪ್ಲಾನ್ ಐತಿ. ಒಳ್ಳೇದಾಗ್ಲಿ, ನಮ್ಮ ಜೊತೆ ನಮ್ಮವ್ರನ್ನ ಕರ್ಕೊಂಡು ಹೋಗೋಣ ನನ್ನೊಂದು ಖುಷಿ. ಹ್ಞೂ,
ಈಗ ಕೆಲಸ ಭಾಳ ಇಷ್ಟ ಆತ್ರಿ ನಿಮ್ದು, ಏನು ಮಾಡತ್ತೀರಿ ನೋಡ್ರಿ. ಇದ್ರ ಬಗ್ಗೆ ನೋಡ್ರಿ, ಈಗ ಕೆಲವೊಂದಿಷ್ಟು ಯೂಟ್ಯೂಬರ್ಸ್ ಇರ್ತಾರೆ, ಈಗ ಅವನಿಗಿಂತ ಯಾರೋ ಒಬ್ರು ಮುಂದೆ ಹೊಂಟಾರ ಅಂದ್ರೆ ಉರ್ಕೊಳಕ್ ಸ್ಟಾರ್ಟ್ ಮಾಡ್ಬಿಡ್ತಾರೆ.
thanks ರೀ, thanks ರೀ. ಹಾಂ, ಅದ ನಾ ಫಸ್ಟ್ ನಿಮ್ಗೆ ಅದನ್ನ ಹೇಳಿನ್ರಿ, ನಾ ಒಂದು ಸ್ಟೋರಿ ಹಾಕ್ರೆ ಇನ್ನೊಬ್ರು ಲೈಫ್ ಚೇಂಜ್ ಆಗ್ತೈತೆ ರೀ.
ಎಸ್,
ಅಷ್ಟು ಕೆಪಾಸಿಟಿ ನಮ್ಗೆ ದೇವ್ರು ಕೊಟ್ಟಾನ.
ಹೌದೌದು. ಎಸ್
ಹಾಂ, ಒಂದು ಮೂವತ್ತು ನಲ್ವತ್ತು ಸಾವಿರ ಮಂದಿ ನೋಡ್ತಾರೆ ಒಂದು ದಿನ ಒಂದು ಸ್ಟೋರಿ. ಒಂದು ಸ್ಟೋರಿ ಹಾಕ್ರೆ ಒಬ್ಬ ಮತ್ತೊಬ್ರ ಲೈಫ್ ಆಗ್ತೈತಿ. ಆದ್ರೆ ಹಾಕೋ ಭಾವನೆ ಯಾರಲ್ಲಿ ಯಾರಲ್ಲಿ ಇಲ್ಲ. ಯಾಕಂದ್ರೆ ನಾ ಹಾಕ್ರೆ ಎಲ್ಲೇನೋ ನನ್ಕಿಂತ ಮುಂದೆ ಹೋಗಿದ್ದಾನಪ್ಪ ಅನ್ನೋ ಥಿಂಕ್ ಅದ. ಅದು ಬೇಡಪ್ಪ ನಮ್ಮವ್ರಿಗೆ, ನಾ ನಮ್ಮವ್ರಿಗೆ ಹೇಳ್ತೇನೆ ಎಲ್ಲರಿಗೆ, ಎಲ್ಲರಿಗೆ ಎಲ್ಲರೂ ಹಂಗಿಲ್ಲ, ಬಟ್ ನನಗೊಂದು ಜೀರೋ ಇದ್ದವ್ರನ್ನ ಬೆಳೆಸೋನು ಬೆಳೆಸೋಣ, ನಾವು ಬೆಳೆಸೋದು ದೊಡ್ಡವ್ರಲ್ಲ, ಬಟ್ ಕಂಟೆಂಟ್ ಚಲೋ ಇದ್ದವ್ರಿಗೆ ಒಂದು ಸಪೋರ್ಟ್ ಮಾಡೋಣ ಅನ್ನೋದು ನನ್ನ ಉದ್ದೇಶ ಅಷ್ಟೇ.
ಎಸ್ ಎಸ್ ನಿಮ್ಗೆ ಇದು ಜೂಜಾಡ್ದದು ಪ್ರಮೋಷನ್ ಅದು ಬಂದವ್ರಿ?
ಅಣ್ಣ ಈಗ ನೋಡ್ರ, ಇವತ್ತು ಒಂದು ಒಂದು ಹತ್ತು ಹನ್ನೆರಡು ಟಾರ್ ತರ್ಬೋದು ನಾ.
ಹಾಂ
ಹಾಂ, ಹತ್ತು ಹನ್ನೆರಡು ಟಾರ್ ತರ್ಬೋದು, ಅಷ್ಟು ಪ್ರಮೋಷನ್ ಬಂದವ.
ಹಾಂ ಎಸ್ ಎಸ್
ಈಗ ಹೇಗೆ ಬಂದವನ ದಿನ ಇಲ್ಲ ಅಂದ್ರೆ ಒಂದು ಏಳೆಂಟುನೂರು ಬಂದಿರ್ತಾವ ರಾಜಾಗೆ ಮತ್ತು ಅವು ಎತ್ತ ಇವತ್ತು ಅಣ್ಣ ಬ್ಯಾಡ ಅಂತೇಳಿ ಬಿಟ್ಟಿದ್ವಿ ಅವತ್ತನ.
ಹಾಂ ರೀ, ಬಂದಿರ್ತಾರೆ ಒಟ್ಟು. ಹಾಂ ರೀ,
ಯಾಕಂದ್ರೆ ನಮಗೆಲ್ಲ ಎಷ್ಟು ಪ್ರೀತಿ ಕೊಟ್ಟಾರಂದ್ರೆ ಬ್ಯಾಡ್ರಿ, ಉಂಡು ಮನೆಗೆ ಉಂಡು ಮನೆಗೆ ದ್ರೋಹ ಮುಗಿದವಳು ಇಲ್ಲ.
ಸಮಾಜದ ಮೇಲೆ ಕೆಟ್ಟಾಗಿ ಪ್ರ ದ್ರೋಹ ಬಗ್ಬಾರ್ದು.
ಸಮಾಜ ಅಲ್ರ ಅದು ನಂದು ಮನಿನಾರ ಅದ, ಸಮಾಜ ಅಂತ ಮಾತಾಡಂಗಿಲ್ಲ. ನಮ್ಮ ಮನ್ಯಾನವ್ರಿಗೆ ನಾವ ಲುಸ್ಕಾನ್ ಮಾಡ್ದಂಗೆ ಆಗ್ತೈತಿ, ನಮ್ದು ನಾವು ಹಾಳು ಮಾಡ್ಕೊಂಡಂಗೆ ಆಗ್ತೈತಿ.
ನಿಮ್ಮ ಮನೆ ನಿಮ್ಮ ಮನೆ
ಅದ್ರ ಸಲ ಬ್ಯಾಡ ಅಂತೇಳಿ ಬಿಟ್ಟಿವಣ.
ಈಗ ನೀವು ಸ್ಟಾರ್ಟಿಂಗ್ ಕಂಟೆಂಟ್ ಕ್ರಿಯೇಷನ್ ಮಾಡ್ಬೇಕಾದ್ರೆ ಮನ್ಯಾಗಿಂದ ಹೆಂಗೆ ಸಪೋರ್ಟ್ ಐತ್ರಿ? ಕೆಲವೊಂದಿಷ್ಟು ಮ ಕೆಲವೊಬ್ರು ಮನ್ಯಾಗ ರೀ, ಏ ಮಾಡಬೇಡ, ಅದ್ನೇನು ಮಾಡ್ತಿ, ಕೆಲಸ ಮಾಡು, ಮನಿ ಕೆಲಸ ಬಿಟ್ಟು ಇದೇನು ಮಾಡತ್ತಿ ಅಂತ ಅಂತಿರ್ತಾರೆ.
ಅಣ್ಣ ಇಲ್ಲಿ ತನಕ ಹೇಳ್ತೇನೆ ರೀ ಈ ವಿಷಯಕ್ಕೆ, ಮನ್ಯಾನವ್ರಿಗೆ ಬಾರ ಆಗಿಲ್ರಿ ನಾ ಇನ್ನ ತನಕ.
ಹಾಂ ರೀ,
ನನ್ನ ಜಿದ್ದು ಏನ್ರಿ ವಿಚಾರ ಮಾಡ್ರಿ ನಾ. ಈಗ ಇನ್ಕ ಒಂದು ಮಾತು ಹೇಳ್ರಿ ನಿಮ್ಗೆ, ಇಷ್ಟೆಲ್ಲ ಯೂಟ್ಯೂಬರ್ಸ್ ಪರಿಚಯ ಅದಾರ, ಬಟ್ ಯಾರ ಕಡೆ ಸ್ಟೋರಿ ಕೇಳಿ ಹಾಕತ್ತೇಳಿ ಮನಿ ಒಳಗೆ ಹಂಗನ ಎರಡು ಸಾವಿರದ ಹತ್ತರ ಅನ್ಕೊಂಡು ನಾ ಏನು ದುಡಿಲಾಕತ್ತೀನಿ, ಮನ್ಯಾನ ಅವ್ರಿಗೆ ನಾ ಬೇಡಂಗಿಲ್ಲ, ರೊಕ್ಕ ಬೇಡಂಗಿಲ್ಲ, ಯಾವುದೇ ಆಗಲಿ ಅವ್ರಿಗೇನೋ ಕಮ್ಮಿ ಮಾಡಂಗಿಲ್ಲ ಅಷ್ಟೇ.
ಹಾಂ ರೀ.
ನಮ್ಮ ಸ್ವಂತದಿಂದ ಬೇಡನು ಅಂತ ಹೇಳಿ ನನ್ನ ತಿಮ್ಮ. ಬಟ್ ಮನ್ಯಾನ ಅವ್ರಿಗೆ ಸಪೋರ್ಟ್ ಅನ್ನೋದಕ್ಕಿಂತಲೂ ಆಶೀರ್ವಾದ ಒಂದೈತಿ, ಆಡ್ ಸಾಕ.
ಎಸ್, ಆಶೀರ್ವಾದ ಇದ್ರೆ ಸಾಕ್ರಿ, ಜಗತ್ತ ಗೆದ್ದು ತೋರ್ಸುನು ಅಂತೇಳಿ.
ಸಪೋರ್ಟ್ ಏನೋ ಬೇಡ ನನಗೆ, ಆಶೆ ಅವು ಅಪ್ಪನ ಆಶೀರ್ವಾದ ಇದ್ದಾರೆ ಸಾಕು, ಅವ್ರ ಕಡೆ ಬೇಡೋದು ಬೇಡ ನನಗೆ. ನಾ ದೇವ್ರಿಗೆ ಯಾವಾಗಲೂ ಒಂದೊಂದು ಬೇಡ್ಕೋತಿರ್ತೀನಿ, ಅವು ಅಪ್ಪನ ಕಡೆ ಒಂದು ಕೈ ಚಾಚೋದು ಪರಿಸ್ಥಿತಿ ನಂಗೆ ತರಬೇಡ, ನನಗೆ ಕೊಡೋದಾಗ್ಲಿ ಪರಿಸ್ಥಿತಿ ಬೇಡ ಅಂದ್ರೆ ನನ್ನ ಹೆಚ್ಚು ಟೀಮ್ ನೋಡ್ರಿ.
ಹಾಂ, ಎಸ್ ಎಸ್.
ಆಶೀರ್ವಾದ ಅನ್ಕಂದ್ರೆ ಸಪೋರ್ಟ್ ಫುಲ್ ಐತೆ. ಹಾಂ,
ಈಗ ನಿಮ್ಮ ವಿಡಿಯೋಗಳಿಗೆ ಸ್ಪಾನ್ಸರ್ ಅದು ಯಾರು ಮಾಡ್ತಾರೆ? ಪ್ರಮೋ ಇದು ಪ್ರೊಡ್ಯೂಸರ್ ನೀವು ಮಾಡ್ತೀರಾ ಅಥವಾ ಬೇರೆದವ್ರು ಮಾಡ್ತೀರಾ?
ನಾನೇ ಮಾಡ್ತೀನಿ ಬ್ರದರ್.
ಚೊಕ್ ಎಲ್ಲ ಎಷ್ಟು ಏನಿದ್ರು
ಇಲ್ಲಿ ತನಕ ಯಾರು ಪ್ರೊಡ್ಯೂಸರ್ ಅಂತ ಯಾರಿಲ್ಲ, ನಾನೇ ಮಾಡ್ತೀನಿ ರೀ.
ನೀವು ಕೆಲಸ ಬಿಟ್ಟು ಈಗ ಫುಲ್ ಕೆಲಸ ಬಿಟ್ಟಿರೋ ಅಥವಾ ಇದನ್ನ ಯೂಟ್ಯೂಬ್ ಮಾಡಕತ್ತೀರೋ?
ರೀಸೆಂಟಾಗಿ ಒಂದು ವರ್ಷ ಆಗ್ಲಾಕ್ ಬತ್ರಿ ಬಿಟ್ಟೇನಿ, ಈಗ ಈಗ ಬಿಟ್ಟೇನಿ ರೀ.
ಹಾಂ, ಎಸ್ ಎಸ್.
ನೋಡೋಣ್ರಿ ಎಲ್ಲಿ ಭಾಳ ಅನಿವಾರ್ಯತೆ ನಡ್ದಾಗ ಯೂಟ್ಯೂಬ್ದು ಅರ್ನಿಂಗ್ಸ್ ಈಗ ಮೂರು ಮೂರು ತಿಂಗಳಿಗೆ ಅಂತ ಗ್ಯಾಪ್ ಅನ್ನೋ ಗೊತ್ತಾಗ್ತೈತಿ ಎಷ್ಟು ಬರ್ತೈತಿ. ನೀವು ಯೂಟ್ಯೂಬರ್ ಅದಿರಿ, ನಡ್ದೈತ್ರಿ ಹಂಗೆ ಸಣ್ಣಗೆ ಏನೋ ಮಾಡ್ಕೊತ ಮ್ಯಾನೇಜ್ ಮಾಡ್ಕೊತ ಹೊಂಟಿವಿ.
ಹೌದು ಹೌದು. ಅದ ಎಷ್ಟು ಬರ್ತೈತ್ರಿ ಅಂದ್ ಅಂದಾಜು? ಈಗ ಮೂರು ತಿಂಗಳಕ್ಕಿಂತ ಮೊದಲಿಂದ ಎಷ್ಟು ಬರ್ತೈತ್ರಿ ತಿಂಗಳಿಗೆ ಅಂದಾಜು? ಈಗ ನೀವು ಮೂರು ತಿಂಗಳ ಹಾಕಿಲ್ ಬಿಡ್ರಿ ವಿಡಿಯೋ, ಅದಕ್ಕಿಂತ ಮೊದಲು ಅಂದಾಜು ಎಷ್ಟು ಬರ್ತೈತಿ?
ಹಾಂ ನೋಡ್ರಿ ಬ್ರದರ, ತಿಂಗಳ ಮಂತ್ಲಿ ಒಂದೊಂದು ವಿಡಿಯೋ ಹಾಕಿದಿಲ್ಲ, ಆದಾಯ ಇದೆಯಾ ಬೇಡ ಇದೆ, ಹೆಚ್ಚ ಕಮ್ಮಿ ಯೂಟ್ಯೂಬ್ ಹಾಕ್ತೈತಿ.
ಹಾಂ ರೀ. ಹಾಂ
ಮಂತ್ಲಿ ಒಂದು ವಿಡಿಯೋ ಹಾಕಿದಿಲ್ಲ ಇಲ್ಲ ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಬರ್ತೈತಿ.
ಹಾಂ,
ಬಟ್ ನಾವು ಸಿನಿಮಾಕ್ಕೆ ಖರ್ಚು ಮಾಡ್ತೀವಿ, ಒಂದು ಸಿನಿಮಾಕ್ಕೆ ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ತೀವಿ.
ಇಪ್ಪತ್ತು ಮೂವತ್ತು ಸಾವಿರ ಖರ್ಚು ಮಾಡ್ರಿ.
ಈಗ ನೀನು ಇನ್ಕ ಟ್ರೈಲರ್ ತೋರಿಸಿದ್ವಿ ನಿಮ್ಗೆ, ಗೊಬ್ಬಿಗೂಡು ಅಂತೇಳಿ ಟ್ರೈಲರ್ ತೋರಿಸಿದ್ವಿ.
ಎಸ್ ಎಸ್.
ಅದು ಇಲ್ಲ ಅಂದ್ರೆ ಒಂದು ಅರವತ್ತು ಸಾವಿರ ತನಕ ಖರ್ಚು ಮಾಡೇನ್ರಿ ನಾನು ಅದಕ್ಕೆ.
ಅರವತ್ತು ಸಾವಿರ ತನಕ ಪೂರಾ ಸಿನಿಮಾ.
ಹಾಂ ಹಾಂ ಒಂದು ಸಿನಿಮಾಕ್ಕಿಂತ ಏನು ಕಮ್ಮಿ ಬರಬಾರ್ದು ನಾ ಸಿನಿಮಾನ ಕೆಲಸ ಮಾಡ್ತೇನೆ.
ಹ್ಞೂ.
ಇನ್ಕ ಒಂದು ಮಾತು ಹೇಳ್ರಿ, ಅದನ್ನು ನೀವು ಮರೆತ್ರಿ. ಈಗ ಒಂದೊಂದು ಸಲ ಯೂಸ್ ಓಡ್ಲಿಲ್ಲ ಅಂದ್ರೆ ಹೆಂಗೆ?
S S S S S S S S
ಹಾಂ, ಅದು ನನಗೀಗ ಬಂತ ಭಾಳ ಇಷ್ಟಪಟ್ಟು ಮಾಡಿರ್ತೀರಿ, ಕಂಡಪಟ್ಟು ರೊಕ್ಕ ಖರ್ಚು ಮಾಡಿರ್ತೀರಿ, ಓಡ್ಲಿಲ್ಲ ಅಂದ್ರೆ ಹೆಂಗೆ?
S S S S S.
ಅಣ್ಣ ನಾ ಸಿನಿಮಾ ಓಡ್ಲಿ ಅಂತೇಳಿ ಇನ್ನೂ ತನಕ ಒಂದು ಮಾಡಿಲ್ಲ.
ಹಾಂ ರೀ.
ನನ್ನ ಮನಸ್ಸಿಗೆ ಎದಿಬೇಕು ಅಂತ ಒಳ್ಳೆ ಕಂಟೆಂಟ್ ತೊಗೊಂಬಂದಿರ್ತಾನೆ.
ಒಂದು ನಾಲ್ಕು ಮಂದಿಗೆ ಚಲೋ ಅನ್ಸಿದ್ರೆ ಸಾಕ್ರಿ.
ಒಬ್ಬ ನೋಡ್ಲಿ ಅವ, ಈ ಏನು ಮಾಡ್ಯಾನಪ್ಪ ಸಿನಿಮಾ, ಅವ್ ಖುಷಿ ಆಗ್ಬೇಕು, ಓಡ್ಲಿ, ಇದ್ರದಿಂದ ಅರ್ನಿಂಗ್ಸ್ ಮಾಡ್ಬೇಕಂತೇಳಿ ಇನ್ನೂ ತನಕ ಯಾವುದು ಸಿನಿಮಾ ಮಾಡಿಲ್ಲ ನಾ, ಇನ್ನೂ ತನಕ ಯಾವುದೂ ಮಾಡಿಲ್ಲ.
ಹಾಂ ರೀ. ಎಸ್. ಹಾಂ ರೀ. ನಿಮಗೆ ಖುಷಿ ಸಲುವಾಗಿ ರೀ ಒಂದು ನಾಲ್ಕು ಮಂದಿಗೆ.
ಹಾಂ, ಖುಷಿ ಸಲುವಾಗಿ ಏ ಏನು ಮಾಡ್ಯಾನಪ್ಪ ಅನ್ಬೇಕು ಅವ್, ನೋಡ್ದವ್ ಫೇಲ್ ಆಗೈತೆ ನಾ ಅನ್ಬಾರ್ದು.
ಹಾಂ ರೀ.
ಆದ್ರೆ ಮನ ನಮ್ಮ ನಾ ಹೇಳ್ತೇನೆ ರೀ ಯಾವಾಗಲೂ, ನನ್ನ ಮನಸ್ಸಿಗೆ ಎದಿಬೇಕು ಸಿನಿಮಾ ಅಂತ ಮುಂದಿಂದ.
ಎಸ್ ಎಸ್. ಆಮೇಲೆ ಜನರ ಮನ್ಸು ಗೆಲ್ಬೇಕ್ರಿ.
ಹಾಂ ಹಾಂ ಅಷ್ಟೇ ಅಷ್ಟೇ ರೀ.
ಈಗ ಕೆಲವೊಬ್ರು ಸುಮ್ ಸುಮ್ಮನೆ ಮಾಡ್ತಿರ್ತಾರೆ ಏನಾರು ರೀ.
ಹಾಂ,
ಈಗ ನೀವು ನಿಮ್ಮ ಮೊದಲು ನೀ ನಾ ನಂಗೆ ಚಲೋ ಅನ್ಸ್ಬೇಕದು ವಿಡಿಯೋ ಹಂಗೆ ಹಂಗಂತೀರಿ.
ಹೌದು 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 ಹೌದು. ಕೆಲವೊಂದು ಮಂದಿ ಮಾಡ್ತಿರ್ತಾರ, ಏನೋ ಮಾಡಲ್ಲನ ಹೋಗ್ತಿರ್ತಾವ ಸಿನಿಮಾ, ಅದು ಬೇಜಾರಾಗ್ತೈತೆ ನನಗೆ.
ಹೌದು.
ಇಷ್ಟೆಲ್ಲ ಮಾಡಿ ಹೋಗ್ಲಿಲ್ಲಪ್ಪ ಆತನ ಅರ್ನಿಂಗ್ಸ ಗಿರ್ನಿಂಗ್ಸ ಅದು ಸೆಕೆಂಡ್ರಿ, ಬಟ್ ಒಂದು ಕಲೆ ಕಿಮ್ಮತ್ ಸಿಗ್ ಸಿಗ್ಬೇಕಂತ ನಂದು ಉದ್ದೇಶ ಅಷ್ಟೆ.
ಎಸ್. ಈಗ ಕೆಲವೊಂದಿಷ್ಟು ಜನ ರೀ ಹೊಲ್ಸು ಹೊಲ್ಸು ಮಾಡ್ತಿರ್ತಾರೆ, ಅದನ್ನ ನೋಡ ನೋಡಕ್ಕಂತೇಳಿ ಕೆಲವೊಂದಿಷ್ಟು ಜನ ಇರ್ತಾರೆ.
ಹ್ಞೂ
ಬಟ್ ನೀವು ಹಂಗಿಲ್ರಿ, ನನಗೆ ಇದೇ ಇಷ್ಟ ಆಗ್ತೈತಿ, ನಾ ಇದನ್ನ ಮಾಡವ, ಓಡ್ಲಿಕ್ಕಂದ್ರೆ ನಡೀತೈತೆ ಅದು.
ಹ್ಞೂ ಹ್ಞೂ ಹೌದು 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 ಹೌದು. ಹಾಂ, ನಮ್ಮ ಮನೆ ಒಳಗೆ ನಮ್ಮ ನಮ್ಮವ್ವ ಅಪ್ಪ ಕೂತ್ ನೋಡ್ತಾರೆ ನನ್ನ ಸಿನಿಮಾ ರಿಲೀಸ್ ಆತಲ್ಲ, ಅದು ನನ್ನ ಖುಷಿ.
ಹಾಂ ರೀ.
ನಮ್ಮವ್ವ ಅಪ್ಪಗ ನೋಡೋದಾಗ್ಲಿಲ್ಲ ಅಂದ್ರೆ ನಾನೇ ಎದ್ದು ಹೊರಗೆ ಹೋಗೋದಾದತ್ತೆ, ನಾವು ನಮ್ಮ ಅಪ್ಪ ಅದನಪ್ಪ, ನಾ ಏನು ಏನಾರು ಮಾಡ್ಯಾನಿದ್ರು ಗದಲ, ಅದು ಬೇಡ ನನಗೆ ಯಾವತ್ತು ಬೇಡ.
ಹೌದು ಹೌದು ಹೌದು.
ತಲೆ ಎತ್ತಿ ನಡಿಬೇಕು ನಾವು ಯಾವಾಗಲೂ, ತಲೆ ತೆಗಿಸ್ ನಮ್ಮವ್ವ ಅಪ್ಪ ಅಂತ ಅದನ್ನ ಕಲ್ಸ್ಯಾರ. ಏನೋ ಮಾಡ್ರಿ ನೀವು ತಲೆ ಎತ್ತಿ ನಾಲ್ಕು ಮಂದಿ ಮುಂದೆ ಇರ್ಬೇಕಂತ ಹೇಳಿ, ಇದು ನಮ್ಮದೈತೆ ರೀ.
ಈಗ ಕೆಲವೊಂದಿಷ್ಟು ಜನ ಈಗ ಸ್ಟಾರ್ಟ್ ಮಾಡ್ತಿರ್ತಾರೆ ಯೂಟ್ಯೂಬ್, ಅವ್ರಿಗೆ ಬೇ ಅನ್ಕೊಂಡಷ್ಟು ರೀಚ್ ಸಿಗ್ತಿರಂಗಿಲ್ಲ ರೀ, ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಹ್ಞೂ ಹ್ಞೂ ಅಂಥವ್ರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಸಾಲಿಗೆ ಇಲ್ಲಿ ಕಲಿತ್ರೆ ಚಲೋ ತಂಗ ಸಾಲಿ ಕಲಿತ್ರಿ ಹೇಳ್ತಾನೆ. ನಿಮ್ಗೂ ಆದ್ರೂ ನಾ ಅದನ್ನ ಬಂದು ಸ್ಟಾರ್ಟಿಂಗ್ ಹೇಳಿ, ಯಾಕಂದ್ರೆ ಸ್ಕೂಲ್ ಲೈಫ್ ಹೆಂಗೈತಿ ಅದು ಗೋಲ್ಡನ್ ಲೈಫ್, ಅದ್ರೊಳಗೆ ನಾವು ಮನಸ್ಸು ಮಾಡ್ರೆ ದುನಿಯಾ ಮಾಡ್ಕೋಬೋದು.
ಹಾಂ ರೀ. ಎಸ್ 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 ಬರ್ ಎಸ್. ಹಾಂ ರೀ. ಎಸ್
ಕಾಣ್ಲಾರ್ದ ಬಾಯಿ ಜಿಗಿದ್ಕಿಂತಲೂ ನೀರಿದ ಬಾಯಿ ಜಿಗಿದ್ರೆ ಈಶಾಡ್ ಬರ್ತೀವಿ. ನಾ ಇಷ್ಟು ಹೇಳಕ್ಕೆ ಇಷ್ಟಪಡ್ತೇನೆ. ಮಾಡ್ರಿ, ಮಾಡೋದು ಬೇಡ ಅಂತಲ್ಲ, ಅದನ್ನ ಬಿಡಕ್ಕೆ ಹೋಗ್ಬೇಡ್ರಿ.
ಹಾಂ.
ಎಜುಕೇಷನ್ ಬಿಡಕ್ಕೆ ಹೋಗ್ಬೇಡ್ರಿ, ಎಜುಕೇಷನ್ ಕಲೀರಿ ಮೊದಲ, ಅದ್ರ ಜೊತೆಗೆ ಇದನ್ನೂ ಮಾಡ್ರಿ. ಬ್ಯಾ ಒಂದಿನ ಕೈ ಹಿಡಿ ಹಿಡಿಬೋದು. ನಿಮ್ಮ ಕಂಟೆಂಟ್ ಕರೆಕ್ಟ್ ಕಂಟೆಂಟ್ ಇತ್ತಪ್ಪ, ಒಂದು ಕ್ರಿಯೇಟರ್ ದೊಡ್ಡ ಕ್ರಿಯೇಟರ್ ನಿಮ್ಮ ಮೇಲೆ ನಿಮ್ಗೊಂದು ಕೆಪಾಸಿಟಿ ಇತ್ತು ಮಾಡ್ಬೋದು, ಏನು ತೊಂದರೆ ಇಲ್ಲ, ಚಲೋ ಐತಿದು ಹೆವಿ.
ಈಗ ಕೆಲವೊಂದಿಷ್ಟು ಜನ ಏನ್ ಮಾಡ್ತಿರ್ತಾರೆ, ಆ ಯಾರೋ ಒಬ್ರು ಕಾರ್ ತಗೊಂಡ್ರು ಲೋನ್ ಮ್ಯಾಗ ಹಂಗ ಅದನ್ನ ನೋಡಿ ಆ, ಬ- ಬರ್ತಿರ್ತಾರೆ ಯೂಟ್ಯೂಬರ್ಸ್ ರೀ.
ಹಾಂ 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 ಇಲ್ಲ ಇಲ್ಲ, ಸುಮ್ಮನೆ ಕಾರ್ ಬರಂಗಿಲ್ಲ, ಅದ್ರ ಹಿಂದೆ ಭಾಳ ಶ್ರಮ ಇರ್ತೈತಿ, ಸುಮ್ಮನೆ ಬರಂಗಿಲ್ಲ.
ಅದಕ್ಕೆ ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ? ಹಾಂ, ಎಸ್ ಎಸ್
ಯಾವುದಾಗ್ಲಿ ಮಾಡ್ಬೇಕು. ಯೂಟ್ಯೂಬ್ ಬರಲಿ, ಬಟ್ ಅದ್ರ ತಕ್ಕಂಗೆ ಇದು. ಈಗ ನಾ ಹೊರಗೆ ಹೋಗ್ತಿದ್ನಿ ಸೆಂಟ್ರಿಂಗ್ ಕೆಲಸಕ್ಕೆ, ಕಾಮ್ ದುಡಿತಿದ್ನಿ, ದಿನ ಏಳೆಂಟುನೂರು ರೂಪಾಯಿ ಪಗಾರ ತರ್ತಿದ್ನಿ, ಆರಾಮ್ ಸುರಿಗೆ ಹೆಂಡ್ರ ಮಕ್ಳು ಅವ ಅಪ್ಪನ ಜೊತೆ ಟೈಮ್ ಆರಾಮ್ ಮಕ್ಕೋತಿದ್ನಿ.
ಹಾಂ ರೀ.
ಆದ್ರೆ ಈಗ ಅಡ್ಡ ಮೂರು ತಕ್ಕ ಮಕ್ಕೊಳಂಗಿಲ್ಲ, ಅದು ಯಾರಿಗೂ ಕಾಣಂಗಿಲ್ಲ, ತಿರ್ಗಾಡೋದಷ್ಟ ಕಾಣ್ತೈತ್ರಿ.
ಹೌದು, ಸ್ಟ್ರಗಲ್ ಕಾಣಂಗಿಲ್ಲ ರೀ.
ಅಣ್ಣ ಭಾರಿ ರೊಕ್ಕ ಮಾಡ್ಯಾವಪ್ಪ, ಏನು ಹವಾ ಅಣ್ಣ ಹತ್ತಿರ್ತಾರೆ. ಬಟ್ ನಾವು ರಾತ್ರಿ ಮೂರು ಗಂಟೆ ತನಕ ಮಕ್ಕೊಳಂಗಿಲ್ಲ, ಏನ್ರ ಕತ್ತಿರಿ ಬರೆಯೋದು, ಎಡಿಟಿಂಗ್ ಮಾಡೋದು, ಅದು ಯಾರಿಗೂ ಗೊತ್ತಿರಂಗಿಲ್ಲ, ನಮ್ಗೆ ಗೊತ್ತ. ಬಟ್ ಸ್ಟ್ರಗಲ್ ಮಾಡೋದ್ರ ಬರೆಯೋದು ಯೂಟ್ಯೂಬ್ ಚಲೋ ಐತಿ, ಇಲ್ಲ ತೆರಂಗಿಲ್ಲ, ಭಾರಿ ಐತಿ ಯೂಟ್ಯೂಬ್.
ಹಾಂ.
ಖರೆ ಅಲ್ಲಿ ಕೆಲಸ ಮಾಡ್ಬೇಕು, ರೊಕ್ಕ ತಗೋಬೇಕು, ಹಿಂಗಿರ್ತೈತ್ರಿ.
ಫಸ್ಟ್ ಪೇಮೆಂಟ್ ಎಷ್ಟು ಐತ್ರಿ ನಿಮ್ದು ಫಸ್ಟ್ ಸ್ಟಾರ್ಟಿಂಗ್?
ಸ್ಟಾರ್ಟಿಂಗ್ ಅಣ್ಣ ಸ್ಟಾರ್ಟಿಂಗ್ ಪೇಮೆಂಟ್ ಬಂದಿದ್ದು ನನಗೆ ಹದಿನೆಂಟು ಸಾವಿರ ರೂಪಾಯಿ ರೀ.
ಹದಿನೆಂಟು ಸಾವಿರ.
ಹಾಂ, ಸ್ಟಾರ್ಟಿಂಗ್ ಬಂದಿದ್ದು ಹದಿನೆಂಟು ಸಾವಿರ ರೂಪಾಯಿ. ಆಮೇಲೆ ತೊಗೊಂಡ್ರಿ ನಾನು ಪೇಮೆಂಟ್ ಭಾಳ ಅಂತಿಲ್ಲ, ಮೂವತ್ತು ನಲ್ವತ್ತು ತನಕ ತೊಗೊಂಡ್ರಿ ಲಾಸ್ಟ್.
ಜಾಸ್ತಿ ಯಾವ್ದು ಓಡೈತ್ರಿ ನಿಮ್ದು? ಯಾವ ಎಷ್ಟು ಓಡೈತ್ರಿ?
ಸಿನಿಮಾ ನಮ್ದು ಜಾಸ್ತಿ ಅನ್ನೋದು ನಾನು ಮೂರು ನಾಲ್ಕು ಸಿನಿಮಾ ಓಡ್ಯಾವ್ರಿ.
ಹಾಂ ರೀ.
ಹೆಣ್ಣು ಅಂತೇಳಿ, ಆಮೇಲೆ ಪ್ರೀತಿ ಕೊಂದ ಕೊಲಗಾತಿ, ಬಣ್ಣದ ಗೆಜ್ಜೆ, ಕ್ರಶ, ಆಮೇಲೆ ಕುಡುಕನ ಹೆಂಡತಿ ಅಂತೇಳಿ ಒಂದು ಹಾಂ ಐದು ಸಿನಿಮಾ ಓಡ್ಯಾರ.
ಹ್ಞೂ. ಅದ್ರಾಗ ಹೈಯೆಸ್ಟ್ ಯಾವ್ದು ಹೋಗಿತ್ರಿ ರೀಚ್?
ಎಲ್ಲ ಸೇಮ್ ಹೋಗ್ಯಾರ. ಬಣ್ಣದ ಗೆಜ್ಜೆ ಒಂದು ಸ್ವಲ್ಪ ನಮಗೊಂದು ಹೆಸರು ಜಾಸ್ತಿ ತಂದು ಕೊಟ್ಟಿತ್ತು ಸಿನಿಮಾ.
ಹಾಂ.
ಅಂದ್ರೆ ನಮಗೆ ಒಳಗೆ ಒಂದು ಫೇವ್ರೇಟ್ ಮಗ ಆತ.
ಎದ್ರ ಬಗ್ಗೆ ಇತ್ರಿ ಅದ ಬಣ್ಣದ ಗೆಜ್ಜೆ?
ಅಂದ್ರೆ ಒಂದು ಅದ್ರೊಳಗೆ ದೋಸ್ತಿ ಬದ್ದಲ್ ಐತ್ರಿ, ಆಮೇಲೆ ಲವ್ ಬಗ್ಗೆ ಐತ್ರಿ, ಒಂದು ಸ್ವಲ್ಪ ಮಿಡಲ್ ಕ್ಲಾಸ್ ಬಗ್ಗೆ ಐತ್ರಿ, ಆಮೇಲೆ ಅತ್ಯಾಚಾರ ಮಾಡೋರಿಗೆ ಒಂದು ತಕ್ಕ ಪಾಠ ಆಗಬೇಕು, ಒಂದು ಒಂದು ಐದಾರು it category ಇಟ್ಕೊಂಡು ಬಂದಿದ್ದೀನಿ ಸಿನಿಮಾ.
ಹ್ಞೂ. ಎಸ್.
ಅಂದ್ರೆ ನಮ್ಮ ಸಿನಿಮಾ ಹೆಂಗಿರ್ತಾರೆ, ಒಂದೇ ಥೀಮ್ ಇಟ್ಕೊಂಡು ಮೆಸೇಜ್ ಕೊಟ್ಟಿರ್ತಾನೆ, ಅದ್ರೊಳಗೆ ಒಂದೇ ಮೆಸೇಜ್ ಕೊಡಂಗಿಲ್ಲ, ಒಂದು ಎರಡು ಮೂರು ಕೊಡ್ಬೇಕು, ಒಂದಿಲ್ಲ ಒಂದು ವರ್ಕ್ ಆಗ್ತೈತೆ ಅಂತ ಹೇಳಿ ಹಿಂಗೆ.
ಹಾಂ.
ಹ್ಞೂ ಚಲೋ ಆಗಿತ್ತು ನೋಡ್ರಿ. ಬಣ್ಣದ ಗೆಜ್ಜೆ ಭಾರಿ ಆಗಿತ್ತು ಸಿನಿಮಾ, ಹೆಮ್ಮೆ ಅಂತ ಹೇಳ್ತಾನೆ. ಒಂದು ದೊಡ್ಡ ಸಿನಿಮಾಕ್ಕೆ ಕಮ್ಮಿ ಇಲ್ರಿ ಸಿನಿಮಾ. ಮ್ಯೂಸಿಕ್ ಆಗಿರ್ಬೋದು, ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಎಡಿಟಿಂಗ್ ಆಗಿರ್ಬೋದು, ಎಲ್ಲ ಮೊಬೈಲ್ನಾಗ ಮಾಡಿರು. ಮತ್ತು
ಯಾರ್ಯಾರು ಮಾಡ್ತಾರೆ ಎಡಿಟಿಂಗ್ ಅದು ರೀ?
ಎಡಿಟಿಂಗ್ ನಾ ಒಬ್ಬನೇ ಮಾಡ್ತೇನೆ ರೀ.
ಕ್ಯಾಮ್. ಹಾಂ ರೀ.
ಆಮೇಲೆ ಪೋಸ್ಟರ್ ಡಿಸೈನ್ ಆಗಲಿ, ಆಮೇಲೆ ಕೆಲವೊಂದು ಫೌಂಟ್ ಗಿಂಟ್ ಆಗಲಿ, ನಮ್ಮ ಕೇದಾರಿ ಕೇಸ್ ಅಂತೇಳಿ ನಮ್ಮ ಚಡ್ಚಂದವ್ರಿ, ನಮ್ಮ ಅಣ್ಣನ ದೊಡ್ಡ ಅಣ್ಣನ ಅಂತ ಹೇಳ್ರಿ ಅಂತ ತಪ್ಪಂಗಿಲ್ಲ, ಅವ್ರು ಮಾಡ್ತಾರೆ.
ಹ್ಞೂ. ಹಾಂ ರೀ. ಈಗ ದೊಡ್ಡ ಮೂವಿ ಮಾಡ ಮಾಡತ್ತೀರಿ ಅಂತಂದ್ರಿ, ಅದಕ್ಕೆ ಅದನ್ನು ಎಡಿಟಿಂಗ್ ಅದು
ಹಾಂ, ಎಡಿಟಿಂಗ್ ಎಲ್ಲ ನಾನು ಮಾಡೀನಿ ರೀ.
ಆ ಮೂವಿದು ಎಡಿಟಿಂಗ್ ನೀವು ಮಾಡಿರಿ?
ಹಾಂ, ಎಲ್ಲ ನಾನು ಮಾಡೀನಿ ರೀ.
ಅದ್ರ ಟೇಲರ್ ನೋಡಿದಿರಿ ನೀವು, ಭಾಳ ಚಲೋ ಅನ್ಸೈತ್ರಿ.
ಹಾಂ, Thanks ರೀ ಪಾ, thanks ರೀ.
ಮೂವಿ ನಿಮ್ ಸಕ್ಸಸ್ ಆಗಲ್ರಿ, ನಿಮ್ಗೆ ಒಂದು ಒಳ್ಳೆ ಹೆಸರು ಬರಲ್ಲ.
Thank you thank you thank you.